ಎಲ್ಲರಿಗೂ ನಮಸ್ಕಾರ. ಈಗ ಅರವೀಡು ಮನೆತನದ ಆಳ್ವಿಕೆಯನ್ನು ಶುರು ಮಾಡೋಣ. ನಿನ್ನೆ ಎಲ್ಲ ಮತ್ತೊಂದು ಅನಾಲಿಸಿಸ್ನ ನೀವು ಕೇಳಿದ್ರಿ. ಅರವೀಡು ಮನೆತನ ಸಾವಿರದ ಐನೂರ ಎಪ್ಪತ್ತರಿಂದ ಸಾವಿರದ ಆರುನೂರ ಎಂಬತ್ತೊಂದರವರೆಗೆ ಅಜಮಾಸು ನೂರ ಹತ್ತು ವರ್ಷಗಳು, ನೂರ ಹನ್ನೊಂದು ವರ್ಷಗಳು ಅರವೀಡು ಮನೆತನದ ಆಳ್ವಿಕೆ ನಡೆಯುತ್ತೆ. Longest period in Vijayanagara history. So ಇದನ್ನ ವಿಜಯನಗರ ಹಿಸ್ಟ್ರಿ ಅಂತ ಕರೆಯಕ್ಕೆ ನನಗೆ ಮನ್ಸು ಬರ್ತಾ ಇಲ್ಲ. This is Penukonda and Chandragiri and Vellore history. ಯಾಕೆಂದ್ರೆ ಇವರು ಅಲ್ಲಿ ಹೋಗಿ ಕೂತ್ಕೊಂಡ್ಬಿಟ್ಟಿದ್ರಿಂದ, ನಿನ್ನೆ ನಾನು ಹೇಳ್ದಂಗೆ ಇವರು ಪೆನುಕೊಂಡೆ, ಪೆನುಕೊಂಡೆಯಿಂದ ಚಂದ್ರಗಿರಿ, ಚಂದ್ರಗಿರಿಯಿಂದ ವೆಲ್ಲೂರಿಗೆ ಬಂದ್ಬಿಟ್ಟಿರೋದ್ರಿಂದ ಇವ್ರು ಮೂರು ಜನ ಅಲ್ಲೇ ಇದ್ದು they never came back to visit Vijayanagara. ಹೆಂಗಿದೆ ನಮ್ಮ ಹಂಪೆ, ನಾವೆಲ್ಲ ಇದ್ದಿದ್ದ ಜಾಗ ಹೆಂಗಿದೆ ಅಂತ ಯಾರು ನೋಡಕ್ ಬರಲಿಲ್ಲ. ಸೊ ಹಂಗಾಗಿ ಆಮೇಲೆ ನನ್ಗೆ ಇನ್ನೊಂದು, ಇವ್ರು ಯಾರು ಏನು ವರ್ಣನೆ ಮಾಡಿಲ್ಲ ಅಂತಂದ್ರೆ ಬಹುಶಃ ಮಾಡಿರ್ತಾರೆ, ಬಹುಶಃ ಇವ್ರು ಮಾಡಿಲ್ವೇನೋ. ಒಬ್ಬನೇ ಒಬ್ಬ ಕೃಷ್ಣದೇವರಾಯ ಮಹಾರಾಯರ ದಸರಾ ವೈಭವವನ್ನ ಮಾತ್ರವೇ ಇವರು ವರ್ಣನೆ ಮಾಡಿದ್ದಾರೆ, ಬಿಟ್ರೆ ಬೇರೆ ಯಾರದ್ದು ಮಾಡಿಲ್ಲ ಇವ್ರೆ. ಅದೇನು ಏನ್ ಮಾಡ್ತಾ ಇದ್ರು, ಅದೇನ್ ಕತೆ ಮಾಡ್ತಾ ಇದ್ರು ನನಗಂತೂ ಗೊತ್ತಿಲ್ಲ. ಸೊ ಇದನ್ನ ಬೇರೆ ಬೇರೆ ಕಡೆಯಿಂದ ಹುಡುಕಿ ನಾನು ಹೇಳ್ತೀನಿ. ಈಗ ನಾವು ಸಾವಿರದ ಐನೂರ ಎಪ್ಪತ್ತರಿಂದ ಸಾವಿರದ ಆರುನೂರ ಎಂಬತ್ತೊಂದರಗಿನ ಅರವೀಡು ವಂಶದ ಆಳ್ವಿಕೆಯನ್ನು ನೋಡೋಣ. ಅದರಲ್ಲಿ ಮೊದಲನೇ ಅರಸ, ಅರವೀಡು ಮನೆತನದ ಮೊದಲನೇ ಅರಸ ಯಾರು? ತಿರುಮಲರಾಯ. ಯಾರೀ ತಿರುಮಲರಾಯ? ಸದಾಶಿವರಾಯರ, ಸಾರಿ, ನಮ್ಮ ಅಳಿಯ ರಾಮರಾಯರ ತಮ್ಮ. ಯುದ್ಧದಲ್ಲಿ ತನ್ನ ಮಗನಾದಂಥ ರಘುನಾಥ ರಾಯರನ್ನ ಕಳ್ಕೊಂಡಂಥವನು ಆ ತಿರುಮಲರಾಯ. ಸಾವಿರದ ಐನೂರ ಎಪ್ಪತ್ತರಿಂದ ಎಪ್ಪತ್ನಾಲ್ಕರವರೆಗೆ ಆಳ್ತಾರೆ, ನಾಲ್ಕು ವರ್ಷಗಳ ಕಾಲ ಆಳ್ತಾರೆ. ಆಯ್ತಾ? ಸೊ ಇವರು ಇವ್ರ ಕಥೆನ ನಾವೊಂದು ನಾಲ್ಕು ವರ್ಷ ಹೇಳ್ಬೋಣ, ಏನ್ ಕತೆ ಇವ್ರದ್ದು ಅಂತ. ಇವರ ಮನೆತನವು ಅರವೀಡು ಮನೆತನವೆಂದು ವಿಶ್ರುತವಾಗಿದೆ. ಇವರು ತಮ್ಮನ್ನು ತಾವು ಚಂದ್ರವಂಶೀಯರು ಅಂತ ಹೇಳ್ಕೊಂಡಿದ್ದಾರೆ. ಆದರೆ ಹಳೆಯ ರಾಮರಾಯರು ನಾನು ಚಾಲುಕ್ಯ, ಕಲ್ಯಾಣದ ಚಾಲುಕ್ಯ ಅಂತ ಹೇಳ್ಕೊಂಡಿದ್ದ ಅಂತ ಹೇಳ್ತೀನಿ. ಇವರ ಮೂಲ ಪುರುಷ ಅಂದ್ರೆ ಪಿನ್ನಮ ನಾಯಕ. ಪಿನ್ನಮ ನಾಯಕ ಅನ್ನೋರು ಈ ವಂಶದ ಮೂಲ ಪುರುಷ. ಇವರ ಮಗನಾದಂಥ ಸೋಮದೇವ ಶೂರರಾಗಿದ್ದರು. ಅವರ ಮಗನಾದಂಥ ಇವ್ರ ಮಗನಾದಂಥ ಸೋಮದೇವ, ಮೊದಲನೇ ಅವನು ಪಿನ್ನಮ ನಾಯಕನ ಮಗ ಸೋಮದೇವ ಇದ್ನಲ್ಲ, ಅವನು ವಿಜಯನಗರದ ಜೊತೆ ಬಹುಮನಿ ರಾಜ್ಯಗಳನ್ನು ಓಡಾಡಿದ ಕದನದಲ್ಲಿ ಭಾಗಿಯಾಗಿ ಯಾದಗಿರಿ, ಚಾತನೂರು, ಕರ್ನೂಲು ಮುಂತಾದ ಏಳು ಕೋಟೆಗಳನ್ನು ವಶಪಡಿಸಿಕೊಂಡ ಕೀರ್ತಿ ಇವರ ವಂಶದ ಮೂಲಪುರುಷನಿಗಿದೆ. ಆಯ್ತಾ? ಇವರು ಇಮ್ಮಡಿ ಹರಿಹರನಿಗೆ ಸಮಕಾಲೀನನಾದಂಥವನು. ಎರಡನೇ ಹರಿಹರ ಅವನಿಗೆ ಸಮಕಾಲೀನಾದಂಥವನು. ಇವನ ಮೊಮ್ಮಗನಾದಂಥ ಅರವೀಟಿ ಬುಕ್ಕನಾಯಕ, ಅವನು ಸಾಳುವ ನರಸಿಂಹರಾಯರ ಸೈನ್ಯದಲ್ಲಿ ಸೇನಾಧಿಪತಿಯಾಗಿದ್ದವನು. ಅರವೀಟಿ ಬುಕ್ಕನಾಯಕ ಸಾಳುವ ನರಸಿಂಹರಾಯರ ಹತ್ರ ಸೇನಾಧಿಪತಿಯಾಗಿದ್ದವನು. ಅವನಿಗೆ ರಾಜಕಾರ್ಯಗಳಲ್ಲಿ ಬಹಳವೇ ನೆರವಾದನು. ಅರವೀಟಿ ಬುಕ್ಕನ ಮಗನ ರಾಮರಾಜು ಅಂತ ಒಬ್ಬ ಇದ್ದ. ಈ ರಾಮರಾಜು ಕರ್ನೂಲ್ ಪ್ರಾಂತ್ಯವನ್ನ ಆಳ್ತಾ ಇದ್ದ. ಈತನ ಮಗನು ಶ್ರೀರಂಗ, ಶ್ರೀರಂಗರಾಜು. ಈ ಶ್ರೀರಂಗರಾಜುವಿನ ಮೂರು ಮಕ್ಕಳೇ ಅಳಿಯ ರಾಮರಾಯರು, ತಿರುಮಲರಾಯರು ಮತ್ತು ವೆಂಕಟಾದ್ರಿಗಳು. ಇವರೇ ಪ್ರಖ್ಯಾತರು. ಅಳಿಯ ರಾಮರಾಯರಂತೂ ಸೂರ್ಯಚಂದ್ರರಿರೋವರೆಗೆ ಕೃಷ್ಣದೇವರಾಯರ ಹೆಸರು ಅಲ್ಲಿವರೆಗಿರುತ್ತೆ, ಅಳಿಯ ರಾಮರಾಯರ ಹೆಸರು ಅಲ್ಲಿವರೆಗಿರುತ್ತೆ, ಅದಂತೂ ಫಿಕ್ಸ್. ಆಯ್ತಾ? ಈ ಅಳಿಯ ರಾಮರಾಯರ ಬಗ್ಗೆ ಇಲ್ಲಿವರೆಗೆ ನಾನು ಸಾಕಷ್ಟು ಎಲ್ಲ ಹೇಳಿದ್ದೀನಿ, ನೀವು ಎಲ್ಲ ಕೇಳಿದ್ದೀರಿ, ಎಲ್ಲ ಆಗೋಗಿದೆ. ಈಗ ಈಗ ಈ ತಿರುಮಲ ರಾಯರು ಸದಾಶಿವರಾಯನನ್ನ ಇವನ್ ಯಾತಕ್ಕೆ ವೇಸ್ಟು ಅಂತ ಏನ್ಲಿ ಅವನ್ನ ಅಪೀಟ್ ಮಾಡಾಕ್ಬಿಟ್ಟು ತಾನು ಸಾವಿರದ ಐನೂರ ಎಪ್ಪತ್ತರಲ್ಲಿ ತಾನು ವಿದ್ಯುಕ್ತವಾಗಿ ರಾಜನಾದ್ನಲ್ಲ. ವಿಜಯನಗರದ ಸಾಮ್ರಾಜ್ಯದ ಸಾಕ್ಷಾತ್ ಸಾಮ್ರಾಜ್ಯ ಸಾಮ್ರಾಟನೆನ್ನಿಸುವ ಯಾವ ಭಾಗ್ಯವು ರಾಮರಾಜ್ಯನಿಗೆ ದೊರೆಯಲಿಲ್ಲವೋ ಆ ಭಾಗ್ಯವು ತಿರುಮಲನಿಗೆ ದೊರೆಯಿತು. ರಾಮರಾಯರಿಗೆ ಸಿಕ್ಲಿಲ್ವಲ್ಲ, ರಾಮರಾಯರು ಎಂದೂ ತಾನು ರಾಜ ಅಂತ ಸಿಂಹಾಸನ ಮೇಲೆ ಕೂರೋ ಭಾಗ್ಯವೇ ಬರ್ಲಿಲ್ವಲ್ಲ, ಆ ಭಾಗ್ಯ ಈ ತಿರುಮಲನ್ಗೆ ಸಿಕ್ತು. ಆದರೆ ಅದರ ಹಿಂದಿನ ಗೌರವ ವೈಭವಗಳನ್ನು ಅನುಭವಿಸುವ ಭಾಗ್ಯ ಮಾತ್ರ ಈತನಿಗೆ ಪ್ರಾಪ್ತವಾಗಲಿಲ್ಲ. ಯಾಕೆಂದ್ರೆ ಅದಿಲ್ವೇ ಇಲ್ಲ. ಗೌರವ ವೈಭವಗಳೆಲ್ಲ ಮಣ್ಣು ಪಾಲಾಗೋಗಿತ್ತಲ್ಲ ಹಂಪೆನಲ್ಲಿ. ರಾಕ್ಷಸ ತಂಗಡಿಯ ಪೆಟ್ಟಿನಿಂದ ಜರ್ಜರಿತವಾದ ಸಾಮ್ರಾಜ್ಯದ ಸೂತ್ರಗಳು ಈ ಕೈಯಿಂದ ಬಂದುವು. ಪ್ರಭುಶಕ್ತಿಯ ಅಸ್ಥಿರತೆ, ಸಿಂಹಾಸನದ ನ್ಯಾಯಾಧಿಕಾರಿಯಾದ ಸದಾಶಿವರಾಯನನ್ನು ಕುಟಿಲದಿಂದ ದೂರ ಮಾಡಿ ಹೊಸ ಅರಸೊತ್ತಿಗೆ ಮುಂದೆ ಬಂದದು ಅನೇಕರಿಗೆ ಸಂತೋಷವಾಗದೇ ಇರಿತು ಹೋಯಿತು, ಸಮ್ಮತವಾಗದೇ ಇತ್ತು. ಅರ್ಥ ಮಾಡ್ಕೊಳ್ರಿ, ಯಾರಂಗ್ ಕೊಂದ್ಬಿಟ್ಟು ಬಂದ್ರೆ ಯಾರು ಒಪ್ಪಲ್ಲ. ಅದಕ್ಕೆ ರಾಮರಾಯರು ತುಂಬಾ ತಾಳ್ಮೆಯಿಂದ ಮೂವತ್ತೈದು ವರ್ಷಗಳ ಕಾಲ ಅವನನ್ನ ಸೆರೆಮನೆಯಲ್ಲಿಟ್ಟು ಜನಗಳಿಗಾಗಾಗ ಮುಖ ತೋರಿಸಿ ತೋರಿಸಿ ತಾವು ಬ್ಯಾಕ್ ಎಂಡಲ್ಲಿ ನಿಂತ್ಕೊಂಡು ರಾಜ್ಯ ಆಳಿದ್ದು. ತಿರುಮಲ ರಾಯ ಆತ್ರಕ್ಕೆ ಬಿದ್ದಾಗಲೇ ಇವನ್ನೇನು ಇಟ್ಕೊಂಡು ನಮ್ಮಣ್ಣನ್ಗೆ ಆ ಪೇಷನ್ಸ್ ಇದೆ ನನಗಿಲ್ಲ ಅಂದ್ಬಿಟ್ಟಿದ್ದೇನೆ, ಶಿವ ಅನ್ಸ್ಬಿಟ್ಟ ಅವನ್ನ. ಆದ್ರೆ ಇವನ್ ಶಿವ ಅನ್ಸ್ಬಿಟ್ಟ, ಮಿಗ್ದವ್ರು ಶಿವ ಅನ್ಬೇಕಲ್ಲ, ಅವ್ರು ಒಬ್ಬದೇ ಹೋದ್ರು. ಅವಾಗ ಅಶಾಂತಿ ಮತ್ತು ಅಸಂತೋಷಗಳ ಬೇಗಿಯಲ್ಲಿಯೇ ತಿರುಮಲನ ರಾಜ್ಯಭಾರ ಆರಂಭ ಆಯಿತು. ಈ ತಿರುಮಲನ ರಾಜ್ಯಭಾರ ಅಶಾಂತಿಯಿಂದನೇ ಪ್ರಾರಂಭವಾಯಿತು. ಹಲವು ನಾಯಕರು, ಅರಸರು, ಅಧಿಕಾರಿಗಳು ಈತನ ಪ್ರಭುತ್ವವನ್ನು ಒಪ್ಪಿಕೊಳ್ಳದೆ ವಿರೋಧವನ್ನು ಹೂಡಿದರು. ದೇವನಿಂದನೇ ಶುರು. ಎಲ್ಲಿ ರಾಮರಾಯರು ಮುಗಿದ್ನ ಅಲ್ಲಿ ಮುಗೀತು ಗುರು. ನೀವೆಲ್ಲ ಹೈಸ್ಕೂಲಲ್ಲಿ ಓದಿರ್ತೀರಾ, ಎಂಟು ಮೇಷ್ಟ್ರು ಇರ್ತಾರೆ, ಅದರಲ್ಲೊಂದು ಇಬ್ರು ಮೇಷ್ಟ್ರು ಮಾತ್ರ ಸ್ಟ್ರಿಕ್ಟ್ ಆಗಿರ್ತಾರೆ. ಆ ಮೇಷ್ಟ್ರು ಪಾಠಕ್ಕೆ ಬರದೆ ಮೇರೆ ಮೇಷ್ಟ್ರು ಬಂದ್ರೆ ಜಪ್ಪಯ್ಯ ಅಂದ್ರೆ ನೀವು ಅವ್ರ ಮಾತು ಕೇಳ್ತೀರೇನ್ರಿ? ನೀವು ಜಪ್ಪಯ್ಯ ಅಂದ್ರೆ ಕೇಳಲ್ಲ ನೀವು. ಒರಿಜಿನಲ್ ಬರೀ ಮೇಷ್ಟ್ರು ಬಂದ್ರಷ್ಟೇ ನೀವು ಬಾಯಿ ಮುಚ್ಕೊಂಡಿರ್ತೀರಾ. ಯಾರು ಆಲ್ಟರ್ನೇಟಿವ್ ಆಗಿ ಬರ್ತಾರಲ್ಲ ಅವ್ನ ಮಾತು ನೀವು ಕೇಳ್ಬಿಟ್ರೆ, ನೀವು ಹೈಸ್ಕೂಲಲ್ಲೇ ನೀವು ಕೇಳಿಲ್ಲ, ನೀವು ಈಗ ಕೇಳ್ತೀರಾ? ಹಂಗೇನೆ ಎಲ್ಲಿ ಅಳಿಯ ರಾಮರಾಯರು ಹೋದ್ರು ಅಲ್ಲಿ ಮುಗೀತು. ಯಾರ ಕಂಟ್ರೋಲಲ್ಲಿ ಯಾರು ಇಲ್ಲ ಎಂಟೈರ್ ಪೆನ್ಕೊಂಡೆನಲ್ಲಿ. It is not Vijayanagar no more. Vijayanagara ಅನ್ನೋದು ಇಲ್ಲ ಈಗ, it is Penukonda. ಪೆನ್ಕೊಂಡೆಯಲ್ಲಿ ಯಾವನು ಮಾತು ಕೇಳ್ತಾ ಇರಲಿಲ್ಲ. ಇತ್ತ ಉತ್ತರದಲ್ಲಿ ಬಲಗೊಂಡವರಾದ ಸಾಮ್ರಾಜ್ಯ ಮಹಮ್ಮದೀಯ ಶತ್ರುಗಳ ಭಯವಂತೂ ಇದ್ದೇ ನಿಂತು. ಇವ್ರದೆಲ್ಲ ಬಿಜಾಪುರ, ಗುಲ್ಬರ್ಗ, ಬೀದರು, ಅಹಮದ್ನಗರ ಮತ್ತೆ ಗೋಲ್ಕೊಂಡ, ಅವ್ರ ಭಯ ಅಂತೂ ಇದ್ದೇ ಇತ್ತು. ಅಲ್ಲಿಂದ ನಾನೂರ ಐನೂರು ಕಿಲೋಮೀಟರ್ ದೂರ ಓಡ್ ಬಂದಿದ್ರು ಇವರು ಪೆನ್ಕೊಂಡೆಗೆ. ಭಯ ಅಂತೂ ಇದ್ದೇ ಇತ್ತು, ಯಾವತ್ ಬಂದು ಹೊಡಿತಾರೋ ನಮ್ಗೆ ಅಂತ. ಇಂಥ ವಿಷಮವಾದ ಪರಿಸ್ಥಿತಿಯೊಂದಿಗೆ ಹೋರಾಡುವುದರಲ್ಲಿದೆ ಮುಪ್ಪಿನ ಮುದುಕನಾದ ತಿರುಮಲರಾಯ. ಈ ಆತಂಕದಲ್ಲಿ ಒಳಗಡೆ ಶತ್ರುಗಳನ್ನ ಸಮಾಧಾನ ಮಾಡು, ಹೊರಗಡೆಯವ್ರು ಯಾವಾಗ ಬರ್ತಾರೋ ಏನ್ ಕತೆನೋ ಅಂತ ನೋಡ್ಕೊಂಡು ನೋಡ್ಕೊಂಡು ಅವನು ಮುಪ್ಪಾನೆ ಮುದ್ಕ. ಅಂದ್ರೆ ಇವನ್ಗಾಗ ತೊಂಬತ್ತು ವರ್ಷ ಆಗೋಯ್ತಂತ, ಇವನಿಗೇನೆ ತೊಂಬತ್ತು ವರ್ಷ ಆಗಿತ್ತಂತ.
ಮುಪ್ಪನೆ ಮುದುಕ ಇವನು ಆಗ್ಬಿಟ್ಟಿದ್ದ. ಆಯ್ತಾ? ಈ ರಾಯನ ಮೊದಮೊದಲೇ ಆಳ್ವಿಕೆಯು ಮಹಮ್ಮದೀಯರ ವಿಶೇಷವಾದ ಬಾಧೆಗೆ ಈಡಾಯಿತು. ಮತ್ತೆ ವಿಶೇಷವಾದ ಬಾಧೆ, ಅವರೆಲ್ಲ ಬಂದು ಹೊಡೆದರು. ರಾಕ್ಷಸ ತಂಗಡಿಯ ತರುವಾಯ ಹಿಂದೆ ನೋಡಿದಂತೆ ವಿಜಯನಗರದಲ್ಲಿ ಪ್ರಮುಖರಾದ ಬಿಜಾಪುರದ ಮತ್ತು ಅಹಮದ್ನಗರ ಸುಲ್ತಾನ ಅವರಿಬ್ರು ಕಚ್ಚಾಟ ನಡೆಸ್ತಾ ಇದ್ರಲ್ಲ, ನಾ ಹಿಂದೆನೂ ಹೇಳ್ತಾ ಇದ್ದೀನಿ, ಅಹಮದ್ನಗರ್ ವರ್ಸಸ್ ಬಿಜಾಪುರ್ ಯಾವಾಗಲೂ ಕಚ್ಚಾಟ ನಡೆಸ್ತಾ ಇದ್ರು. ಆ ಕಚ್ಚಾಟ ನಡೆಸ್ತಾ ಇದ್ದಿದ್ರಿಂದ ವಿಜಯನಗರ ರಾಜ್ಯಕ್ಕೆ ಅಂದ್ರೆ ನಮ್ಮ ಪೆನ್ಕೊಂಡೆ ಇದು ಸ್ವಲ್ಪ ಶಾಂತಿಯಿಂದಿದ್ರು. ಅವ್ರವ್ರ ಕತ್ ಕಿತ್ತಾಡ್ತಿದ್ರೆ ನಾನು ನೋಡ್ತಾ ಇದ್ದ, ಮಜಾ ಮಾಡ್ತಾ ಇದ್ದ, ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತ. ಆದ್ರೆ ಸಾವಿರದ ಐನೂರ ನಲ ಅರವತ್ತೊಂಬತ್ತರಲ್ಲಿ ಅಲಿ ಆದಿಲ್ ಶಾ ಇವರೆಲ್ಲ ಮುರ್ತಾಜ ನಿಜಾಮ್ ಶಾ ಇವರಿಬ್ಬರು ಸೇರಿ ಕಾಂಪ್ರಮೈಸ್ ಆಗ್ಬಿಡ್ತಾರೆ. ಅಹಮದ್ನಗರ್ ಅಂಡ್ ಬಿಜಾಪುರ್ ಕಾಂಪ್ರಮೈಸ್ ಆಗಿ, ಈ ಕಾಂಪ್ರಮೈಸ್ ಆಗಿ ಯಾಕೆ ಆಗ್ತಾರೆ ಅಂದ್ರೆ, ಸಾಕು ನಾವು ಪುನಃ ಇವ್ರನ್ನ ನೋಡಿ ಅಲ್ಲೋಗಿ ಬೆಳೀತಾ ಇದ್ದಾರೆ, ಇವ್ರು ಪೆನ್ಕೊಂಡೆಲ್ಲ ಹೋಗಿ ಬೆಳೀತಾ ಇದ್ದಾರೆ, ನಾವು ಇಲ್ಲಿ ಏಟ್ ಕೊಟ್ಟರು ಇವ್ರು ಪೆನ್ಕೊಂಡೆ ಬೆಳೀತಾರೆ, ಅಲ್ಲೂ ಬಿಡಬಾರದು ಇವ್ರನ್ನ, ಅಲ್ಲೂ ಅಟ್ಟಿಸ್ಕೊಂಡು ಹೊಡಿಬೇಕು ಅಂತ. ಆಗ ಸಂಕಟ ಬರುತ್ತೆ. ಓಹೋ, ವಿಚಾರ ಗೊತ್ತಾಗುತ್ತಲ್ಲ ಅವನಿಗೆ, ಅಯ್ಯಯ್ಯೋ ಇವ್ರು ಒಂದಾಗ್ಬಿಟ್ರೇನಪ್ಪ ಇವರು, ಓ ಏನಪ್ಪ ಮಾಡೋದು ಅಂತ ಹೇಳಿ, ಆ, ಏನು ಮಾಡೋಕ್ಕಾಗಲ್ಲ, ಏನಪ್ಪ ಮಾಡೋದು, ಬಂದಿದ್ದನ್ನು ಎದುರಿಸ್ಬೇಕು. ಈ ಒಪ್ಪಂದದ ಮೇಲೆ ಅಲಿ ಆದಿಲ್ ಶಾ ವಿಜಯನಗರ ಸಾಮ್ರಾಜ್ಯದ ಪಶ್ಚಿಮ ಪ್ರದೇಶಗಳಲ್ಲಿ ಒಳನುಗ್ಗಿ ಭದ್ರವಾದ ಕೋಟೆಗಳನ್ನು ಕಹಿಸ್ತಾ ಒಂದೊಂದೇ ಕೋಟೆ ನಾವು ಆಕ್ರಮಿಸ್ಕೊಂಡು ಬರ್ತಾ ಇರ್ತಾನೆ. ಈ ಇನ್ನೂರು ಸಾಮಂತರು ಏನ್ ಇದಾರಲ್ಲ, ಆ ಇನ್ನೂರು ಸಾಮಂತರು ಇದ್ದೇ ಇರ್ತಾರೆ. ಕೆಲವ್ರು ಕಪ್ಪ ಕೊಡ್ತಾರೆ, ಕೆಲವ್ರು ಕೊಡಲ್ಲ, ಕೆಲವ್ರು ನಾವು ಸ್ವತಂತ್ರ ಅಂತಾರೆ. ಯಾವನ್ ಸ್ವತಂತ್ರ ಅಂತಾನೆ ಅವನ ಮೇಲೆ ಹೋಗಿ ಇವನು ಉದ್ದಕ್ಕೆ ಹೋಗೋದು, ಅವನನ್ನ ಮಣಿಸೋದು, ವಾಪಸ್ ನಿನ್ ಕಪ್ಪ ಕೊಡಪ್ಪ ಅನ್ನೋದು, ಯಾವನ್ನ ಕಪ್ಪ ಕೊಡಲ್ಲ ಅಂತ ಕೂತಿರ್ತಾನೆ ಅವನನ್ನ ಮಣಿಸೋದು, ಇದೆಲ್ಲ ನಡೀತಾ ಇರುತ್ತೆ. ಸೊ ಇಂಥ ಕಾಲದಲ್ಲಿ ಅಲಿ ಆದಿಲ್ ಶಾ ಪುನಃ ಹಾಕೊಂಡು ಆ ಕಡೆಯಿಂದ ಒಂದೊಂದೇ ಕೋಟೆ ಗೆದ್ಕೊಂಡ್ ಬರ್ತಾ ಇರ್ತಾನೆ. ಇನ್ನೂರು ಸಾಮಂತರಲ್ಲಿ ಒಂದೊಂದೇ ಕೋಟೆ ಗೆದ್ಕೊಂಡ್ ಬರ್ತಾ ಇರ್ತಾನೆ. ಯಾವುದು ತೋರಗಲ್ ಕೋಟೆ ಅಂದ್ರೆ ತೋರಣಗಲ್ಲು, ತುರ್ಕಲ್ ಅಥವಾ ತೆರಕಾಲ್ ಅಂತ ಕೋಟೆ ಇದೇ ಇರ್ಬೇಕು ಅಂತ ಇರ್ತಾನೆ. ಏಳು ತಿಂಗಳ ಮುತ್ತಿಗೆ ಹಾಕೊಂಡು ಅದನ್ನ ವಶ ಮಾಡ್ಕೋತಾನೆ. ಆಮೇಲೆ ಧಾರವಾಡ ದುರ್ಗ ವಶ ಮಾಡ್ಕೋತಾನೆ. ಆರು ತಿಂಗಳವರೆಗೆ ಕಾದಾಡ್ಬಿಟ್ಟು ಅದನ್ನ ವಶ ಮಾಡ್ಕೋತಾನೆ. ಆಮೇಲೆ ಬಂಕಾಪುರ ಕೋಟೆ ಒಂದು ವರ್ಷ ಮೂರು ತಿಂಗಳ ಒಳಗೆ ಕಾದಾಕ್ಬಿಟ್ಟು ಬಂಕಾಪುರ. ಈ ಗುರು ನೀನ್ ನೋಡಮ್ಮ, ಈ ರಾಜರುಗಳಿಗೆ ಇವ್ರಿಗೇನ್ ಕೆಲಸ ಅಂದ್ರೆ ಏನು ಬೇರೆ ಕೆಲ್ಸವಿಲ್ಲ. ಬೆಳಗ್ಗೆ ಎದ್ದಿ ತಿನ್ನೋದು, ಉಣ್ಣೋದು, ಮಲಗೋದು, ಬೇಜಾರಾಗ್ಬಿಡ್ತದಲ್ಲ, ಕೈ ಕಡಿತಾ ಇರ್ತದಲ್ಲಪ್ಪ. ಹಾ ನಡಿ ಯುದ್ಧಕ್ಕೆ, ನಡಿ ನಡಿಯಪ್ಪ ನಡ್ದ. ತೋರಣಗಲ್ ಕೋಟೆ ಏಳು ತಿಂಗಳು ಕಾಯ್ಕೊಂಡ್ ಕೂತಿದ್ದ ಅಂದ್ರೆ ಇಮ್ಯಾಜಿನ್ ಮಾಡ್ರಿ ನೀವು, ಏಳು ತಿಂಗಳು ಕಾಯ್ಕೊಂಡ್ ಕೂತಿದ್ದ ಅವ್ನು ಮುತ್ತಿಗೆ ತೆಗ್ದ ಹೋಗ್ ಹೊಡ್ದ. ಆಮೇಲೆ ಧಾರವಾಡಕ್ಕೆ ಬಂದ, ಎಂಟು ತಿಂಗಳು ಕಾಯ್ಕೊಂಡ್ ಕೂತಿದ್ದ ಈಚೆ. ಧಾರವಾಡ ದುರ್ಗ ಒಳಗಡೆ ಇರೋ ರಿಸೋರ್ಸ್ ಮುಗೀತು, ಶರಣ ಆಯ್ತು. ನೆಕ್ಸ್ಟ್ ಬಂಕಾಪುರ ಕೋಟೆ ಒಂದ್ ವರ್ಷ ಮೂರ್ ತಿಂಗಳು, ಹದಿನೈದು ತಿಂಗಳು, ಹದಿನೈದು ತಿಂಗಳು ಇವರು ಧಾರವಾಡದ ಈಚೆ ರಾಯಲ್ದಲ್ಲಿ ಕ್ಯಾಂಪ್ ಇವ್ರದ್ದು ಕೂತಿರೋದು ಇವ್ರು ಸುಮ್ನೆ ಹದಿನೈದು ತಿಂಗಳು. ಏನ್ ಗುರು ಇದು ಲೈಫು, ಏನಮ್ಮ ಇದು ಲೈಫ್ ಅವ್ರದ್ದು, ಆಗಿನ ರಾಜರುಗಳದು. ಸುಮ್ನೆ ಅವ್ನು ರಾಜ ಅಂತೀವಿ, ಅವನ ಕತೆ ಯಾರಿಗೂ ಬೇಡ, ನಾನು ಹೇಳ್ತೀನಿ. ಸುಮ್ನೆ ರತ್ನಖಚಿತ ಸಿಂಹಾಸನ ಅವೆಲ್ಲ ಹೇಳೋದ್ ಗುರು, ಅವರೆಲ್ಲ ಲೈಫ್ ಎಲ್ಲ ಪೂರ್ತಿ ವಾರ್ ಫೀಲ್ಡ್ ಅಲ್ಲೇ ಮಲಗಿರೋದು ಇವರೆಲ್ಲ. ಇವರೆಲ್ಲ ವಾರ್ ಫೀಲ್ಡ್ ಅಲ್ಲಿ ಜಾಸ್ತಿ, ಅರಮನೆಯಲ್ಲಿ ಕಡಿಮೆ ಮಲಗಿರೋದು, ನಾನು ಹೇಳ್ತೀನಿ ಕೇಳ್ರಿ. ಆಯ್ತಾ? ಬಂಕಾಪುರ ಕೋಟೆ ಆಯ್ತು, ದಾವಣಗೆರೆ ಆಯ್ತು, ಸಾರಿ ಧಾರವಾಡ ಆಯ್ತು, ಮತ್ತೆ ಇದಾಯ್ತಾ ಯಾವ್ದಪ್ಪ ತೋರ್ಗಲ್ ಕೋಟೆ ಆಯ್ತಾ. ಕೊನೆಗೆ ಇವರೆಲ್ಲ ರಾಯರ್, ಇವರೆಲ್ಲ ಬಂದು ರಾಯರ ನೆರವನ್ನ ಕೋರಿದರು. <laughs> ರಾಯರ್ ಕೈ ಎತ್ಬಿಟ್ರು. ಅದೇ ಡಿಫ್ರೆನ್ಸ್.
ಇವರೆಲ್ಲ ಇವ್ರು ಯಾರಿಗಪ್ಪ ಸಾಮಂತ್ರು? ಇವರು ಬಂಕಾಪುರ, ಧಾರವಾಡ, ತೋರ್ಗಲ್ ಕೋಟೆ ಸಾಮಂತ್ ಯಾರಿಗೆ ಇವ್ರು ಸಾಮಂತರು? ಪೆನ್ಕೊಂಡೆ ಅರಸರಿಗೆ ಸಾಮಂತರು. ಇವ್ರು ಹೋಗಿ ತಿರುಮಲ ರಾಯನ್ ಕೇಳ್ಕತ್ತ, ಸ್ವಾಮಿ ಇವ್ನು ಬಂದು ಹೊಡಿತಾನೆ, ನಿನ್ ಸೈನ್ಯ ತಗೊಂಡ್ ಬಾರಯ್ಯ. ಏ ಬೇಡಪ್ಪ, ನಿಮ್ದುಂಟು ನೀವುಂಟು ನಿಮ್ದುಂಟು, ನಮ್ ನಮ್ಗೆ ಏನು ಹೇಳ್ಬೇಡಿ, ನಮ್ಗೆ ಟೈಮ್ ಟೈಮ್ ಕಪ್ಪ ಕೊಡ್ತಾನೆ ಕೈ ಎತ್ಬಿಟ್ರು ತಿರುಮಲ ರಾಯರು. ನೋಡ್ರಿ ಹೆಂಗೆ ಇದು. ಹೇ ಹಾಗೆ ಮಾಡುವುದಕ್ಕೆ ರಾಜ್ಯ ರಾಯನಿಗೆ ಎಷ್ಟೂ ಸಾಧ್ಯವಾಗಲಿಲ್ಲ. ಬಳಿಕ ವಿಜಾಪುರ ಸೈನ್ಯದ ನೇತೃತ್ವವನ್ನು ವಹಿಸಿದ ಮುಸ್ತಫಾ ಖಾನ್ ಈ ವಿಜಯದ ಸೈನ್ಯ ವಿಜಯದಿಂದ ತುಂಬಿದ ಸೈನಿಕರನ್ನ ಮುಂದು ಮಾಡುತ್ತಾ ರಾಯನ ಹೊಸ ರಾಜಧಾನಿಯ ಪೆನುಕೊಂಡೆಯ ಮೇಲೆ ಏರಿ ಬಂದನು. ಎಲ್ಲ ದಾಟ್ಕೊಂಡು ದಾಟ್ಕೊಂಡು ಪೆನುಕೊಂಡೆಗೆ ಬಂದ ಅವನು Mustafa Khan, commander in chief of Bijapur army. ಆದರೆ ರಾಯರು ಅಲ್ಲಿ ಬಲವಾಗಿ ಇಟ್ಕೊಂಡಿದ್ದಾರಲ್ಲ, ಅಲ್ಲಿಯ ಕಮಾಂಡರ್ ಆದಂತ ಚೆನ್ನಪ್ಪ ನಾಯಕ ಅವನ್ನ ಬಡಿದು ಓಡಿಸ್ಬಿಡ್ತಾನೆ ಅವನ್ನ. ಮುಸ್ತಫಾ ಖಾನ್ ಕೊಟ್ಟ ಅಂದ್ರೆ ಅವ್ನು ಬಿಜಾಪುರದವ್ರು ಹಿಂತಿರುಗಿ ನೋಡ್ಬಾರ್ದು, ಹಂಗ್ ಕೊಟ್ಟು ಕಳಿಸ್ತಾನೆ ಅವನಿಗೆ. ನೋಡ್ರಿ, ಹ ನೋಡಿ ಇದೇ ತರ ಈಶಾನ್ಯ, ಇದು ಪಶ್ಚಿಮ ಭಾಗ ಮೇಲ್ಗಡೆ, ಈಶಾನ್ಯ ಭಾಗದಲ್ಲಿ ಹಿಂಗೆ. ಈ ನಾನು ಈಗ ಒಂದು ಈಗ ಆಲ್ರೆಡಿ ನಿಮ್ಗೆ ಏನು ಏನು ಈ ಪ್ರದೇಶದ ಆಡಳಿತವು ರಾಯರನೇ ಎರಡನೇ ಮಗನಾದ ಶ್ರೀರಂಗನಿಗೆ ಒಪ್ಪಿಸಿದ್ದಾಗಿತ್ತು. ಇಲ್ಲಿ ನಾನು ನಿಮ್ಗೆ ಹೋದ್ಸರಿ ಹೇಳಿದೆ ಅಲ್ವಾ ನಿಮ್ಗೆ, ರಾಯರಿಗೆ ನಾಲ್ಕು ಮಕ್ಕಳಿದ್ದಾರೆ, ಶ್ರೀರಂಗರು, ವೆಂಕಟಾದ್ರಿಗಳು, ಅವರು ಎರಡನೇ ಚಿನ್ನ ವೆಂಕಟಾದ್ರಿಗಳು, ರಘುನಾಥ ತೀರ್ಥರು ಮತ್ತು ವೀರ ವೆಂಕಟಪತಿ ರಾಯರು. ಇದರಲ್ಲಿ ರಘುನಾಥ ರಾಯರು ತೀರ್ಕೊಂಡ್ಬಿಟ್ಟಿರ್ತಾರೆ. ಶ್ರೀರಂಗರಾಯ, ವೆಂಕಟಪತಿ ರಾಯ, ಚಿನ್ನ ವೆಂಕಟ, ಈ ಮೂರು ಜನ ಇರ್ತಾರಲ್ಲ, ಒಬ್ಬನ್ನ ತಮಿಳ್ನಾಡಿಗೆ, ಯಾರನ್ನ ವೆಂಕಟಪತಿ ರಾಯನ್ನ ತಮಿಳ್ನಾಡಿಗೆ, ವೀರ ವೆಂಕಟಪತಿ ರಾಯನ್ನ ತಮಿಳ್ನಾಡಿಗೆ ಇನ್ಚಾರ್ಜ್ ಮಾಡಿ, ಶ್ರೀರಂಗರಾಯರಿಗೆ ತೆಲುಗು ನಾಡನ್ನ ಇನ್ಚಾರ್ಜ್, ಶ್ರೀರಂಗರಾಯರಿಗೆ ಏನಂದ್ರೆ ಈಗ ತಿರುಮಲ ರಾಯರಿಗೆ ನಾಲ್ಕು ಜನ ಮಕ್ಕಳು, ರಂಗರಾಯರು, ರಾಮರಾಯರು, ವೆಂಕಟಪತಿ ರಾಯರು, ರಘುನಾಥ ರಾಯರು. ಸಾರಿ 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 ಆಯ್ತಾ, ರಂಗರಾಯರು, ರಾಮರಾಯರು, ವೆಂಕಟಪತಿ ರಾಯರು ಬದುಕಿದ್ದಾರೆ, ರಘುನಾಥ ರಾಯರ ತೀರ್ಕೊಂಬಿಟ್ಟ. ಈ ಮೂರ್ ಜನದಲ್ಲಿ ರಂಗರಾಯರಿಗೆ ತೆಲುಗು ನಾಡು, ರಾಮರಾಯರಿಗೆ ಕನ್ನಡ ನಾಡು, ವೆಂಕಟಪತಿ ರಾಯರಿಗೆ ತೆಲುಗು ತಮಿಳುನಾಡನ್ನ ವಹಿಸ್ಕೊಟ್ಬಿಟ್ಟಿದ್ದಾರೆ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ ನಿಮ್ಗೆ, ಮುಂಚೆನೆ ಹೇಳಿದ್ದೀನಲ್ವಾ. ಸೊ ಇದು ಇಲ್ಲಿತ್ತು ಈಗ, ಆಯ್ತಾ. ಒಂದ್ ನಿಮಿಷ ನೀರು ಕುಡಿಬಿಡ್ತೀನಿ, ಸಾರಿ ಸಾರಿ ಆಯ್ತಾ. ಈಶಾನ್ಯ ಭಾಗದಲ್ಲಿ ಇದೇ ತರ ಇದಾಗಿದ್ದಾಗ ರಾಯರ ಎರಡನೇ ಮಗನಾದ ಶ್ರೀರಂಗನಿಗೆ ಅದು ಕೊಟ್ಟಿದ್ರು. ಶ್ರೀರಂಗನು ಭದ್ರವಾದ ಉದಯಗಿರಿ ಕೋಟೆಯಲ್ಲಿ ತಳವೂರಿ ಕೈಬಿಟ್ಟು ಹೋಗಿದ್ದ ಕೊಂಡವೀಡು, ಪೆನುಕೊಂಡ, ಸಾರಿ ವಿನುಕೊಂಡ ಮುಂತಾದ ಕೋಟೆಗಳನ್ನು ಗೆದ್ದುಕೊಂಡನು. ಇವ್ರೇನ್ ಮಾಡಿದ್ರು ಸೇ, ಇಲ್ಲೇನ್ ಗೊತ್ತೇನ್ರಿ, ಈ ರಕ್ಕಸದಂಗಡಿ ಯುದ್ಧ ಆದ್ಮೇಲೆ ಅವರೆಲ್ಲ ತುಂಬಾ ಎಲ್ಲ ತಗೊಂಡ್ಬಿಟ್ಟಿದ್ರಲ್ಲ ಎಲ್ಲ ಡೆಕ್ಕನ್ ಸುಲ್ತಾನೇಟು, ಅದನ್ನ ಇವರು ಪೆನ್ಕೊಂಡೆಯಲ್ಲಿ ಕೂತ್ಕೊಂಡು ಒಂದೊಂದೇ ಒಂದೊಂದೇ ರಿಕವರ್ ಮಾಡ್ತಾ ಬಂದ್ರು. ಅದರಲ್ಲಿ ಶ್ರೀರಂಗರಾಯ ಏನಿದ್ದ ಅವನು ಈಗ ಶ್ರೀರಂಗರಾಯ ಇವನು ಆಂಧ್ರಾಗ ಇನ್ಚಾರ್ಜ್ ಆಗಿದ್ನಲ್ಲ, is incharge of Andhra Pradesh. ಅವನು ಆಂಧ್ರದಲ್ಲಿದ್ದಂಥ ಕೊಂಡವೀಡು, ವಿನುಕೊಂಡ ಮತ್ತೆ ನೆಲ್ಲೂರು, ಗುಂಟೂರು ಇವನ್ನೆಲ್ಲ ಒಂದೊಂದಾಗಿ ಒಂದೊಂದಾಗಿ ಪೆನುಕೊಂಡಕ್ಕೆ ಸೇರಿಸ್ಕೊಂಡ, ಆಯ್ತಾ. ಸೊ ಇದನ್ನ ಮೂರ್ ಮಕ್ಳನ್ನ ಮಾಡ್ದ ಅಂತ ಇದನ್ನೆಲ್ಲ ಹೇಳಿದೀನಿ ನಾನು ಈಗ ಆಲ್ರೆಡಿ. ಮೂರ್ ಮಕ್ಳಿಗೆ ಮೂರ್ ಇನ್ಚಾರ್ಜ್ ಆಯ್ತು ಅಂತ ನಾನು ಹೇಳಿದ್ದೀನಿ. ಸೊ ಇದರಿಂದ ರಾಯನ ಮೇಲಿನ ರಾಜ್ಯಭಾರವು ಹಗುರಾಗಿ ಅಲ್ಲಲ್ಲಿಯೇ ಸಾಮ್ರಾಜ್ಯದ ಭಾಗಗಳಲ್ಲಿ ಸುವ್ಯವಸ್ಥೆ ಆಗೋಯ್ತು. ರಾಜ ಅವನ್ ರಾಯ ಏನ್ ಮಾಡ್ಬಿಟ್ಟ, ಸೆಟ್ಲಾಗ್ಬಿಟ್ಟ ತಿರುಮಲ ರಾಯ, ಸೆಟ್ಲಾಗ್ಬಿಟ್ಟ. ಹೆಂಗ್ ಸೆಟ್ಲಾಗ್ಬಿಟ್ಟ? ಈಗ ರಂಗರಾಯರು ಒಂದ್ ಕಡೆ, ತಿ- ವೆಂಕಟಪತಿ ರಾಯರು ಒಂದ್ ಕಡೆ, ಮತ್ತೆ ರಾಮರಾಯರು ಒಂದ್ ಕಡೆ ನೋಡ್ಕೊತಾ ಇದ್ದಾರೆ. ರಾಮರಾಯ ಶ್ರೀರಂಗಪಟ್ಟಣದಲ್ಲಿ ಇದ್ದಾರೆ, ವೆಂಕಟಪತಿ ರಾಯರು ಚಂದ್ರಗಿರಿಯಲ್ಲಿ ಇದ್ದಾರೆ, ಶ್ರೀರಂಗರಾಯರು ಎಂಥದ್ದು ಉದಯಗಿರಿ ಕೋಟೆಯಲ್ಲಿ ಇದ್ದಾರೆ. ಇವನೇನು ಆರಾಮಾಗ್ಬಿಟ್ಟ ಇವನು ಪೆನ್ಕೊಂಡೆಯಲ್ಲಿ. ಇವನೇನಿದ್ರು ಸಾಹಿತ್ಯ, ಸಂಸ್ಕೃತಿ, ನಾಟ್ಯ, ಡ್ಯಾನ್ಸು, ಪಾರ್ಟಿ ಎಲ್ಲ ಮಾಡ್ಕೊಂಡು, ಇದನ್ನ ನಾನು ಮೊನ್ನೆನೂ ಹೇಳಿದ್ದೀನಿ ಅನ್ಸುತ್ತೆ, ರಿಪೀಟ್ ಮಾಡ್ತಾ ಇದ್ದೀನಿ ನಾನು, ಇರಲಿ. ಸೊ ಅದನ್ನೆಲ್ಲ ಮಾಡ್ಕೊಂಬಿಟ್ಟ. ಸೊ ಇದೆಲ್ಲ ಮಾಡ್ಕೊಂಬಿಟ್ಟು ಇವನು ಆರಾಮು ಇವನು ಆರಾಮಾಗ್ಬಿಟ್ಟ. ಸೊ ಈ ಮುಂದಿನ ಚರಿತ್ರೆಯಲ್ಲಿ, ದಕ್ಷಿಣ ಭಾರತದ ಚರಿತ್ರೆಯಲ್ಲಿ ಪ್ರಧಾನ ಪಾತ್ರವನ್ನು ವಹಿಸಲಿರುವ ದಕ್ಷಿಣ ಭಾರತದ ಸಾಮಂತರು, ಮಂಡಲಾಧಿಕಾರಿಗಳು ಆದ ನಾಯಕರ ಅರಸುಮನೆತನ ವೃತ್ತಾಂತ ಏನೇನು ಅಂತ ಕೊಡ್ತಾರೆ. ಸೊ ಇದರಲ್ಲಿ ಯಾರ್ಯಾರು ತುಂಬಾ ಇಂಪಾರ್ಟೆಂಟ್ ಆಗಿದ್ದವರು ಏನು, ಈಗ ಆ, ಪೆನಕೊಂಡೆ ಟೈಮಲ್ಲಿ, ಪೆನಕೊಂಡೆ ಸಾಮ್ರಾಜ್ಯದಲ್ಲಿ ಇಂಪಾರ್ಟೆಂಟ್ ರೋಲ್ ವಹಿಸಿದವ್ರು ಯಾರ್ಯಾರು? ಮಧುರೈ ನಾಯಕರು, ಮಧುರೈನವರು, ತಂಜಾವೂರು ನಾಯಕರು. ನಾನೀಗ ಆಲ್ರೆಡಿ ಹೇಳಿದಾಗೆ ತಂಜಾವೂರಿನವರು ಬಹಳ ಇಂಪಾರ್ಟೆಂಟು. ಜಿಂಜಿ ನಾಯಕರು, ಇದೊಂದು ಫೋರ್ಟ್ ತೋರಿಸ್ಬೇಕು ನಿಮ್ಗೆ. ಜಿಂಜಿ ಅಂತ ಒಂದು ಫೋರ್ಟ್ ಇದೆ, ಅದನ್ನು ತೋರಿಸ್ಬೇಕು ನಿಮ್ಗೆ. ಇದ್ರ ಹತ್ರ ವೆಲ್ಲೂರ್ ಹತ್ರ ಹೋದ ಅಲ್ಲೂ ಜಿಂಜಿ ನಾಯಕರು ಅವರಿದೆ. ಕೆಳದಿಯ ನಾಯಕರು ನಾನು ಹೇಳೇ ಇದ್ದೀನಿ, ಕೆಳದಿಗೆ ಒಂದು ಹತ್ತು ದಿನ ಹೋಗ್ಬೇಕು, ಅಷ್ಟು ವಿಚಾರ ಇದೆ. ನಮ್ಮ ಸ್ನೇಹಿತರಾದಂಥ ಇವರು ಅದನ್ನ ತೋರಿಸ್ತೀನಿ ಅಂತ ಹೇಳಿದ್ದಾರೆ, ಅಜಯ್ ಕುಮಾರ್ ಶರ್ಮಾ ಅವ್ರು ತೋರಿಸ್ತೀನಿ ಅಂತ ಹೇಳಿದ್ದಾರೆ ಅದನ್ನ. ಸೊ ಜಿಂಜಿ ನಾಯಕರಾಯ್ತು, ಕೆಳದಿಯ ನಾಯಕರಾಯ್ತು, ಮೈಸೂರು ಅರಸರು ಅಲ್ವಾ? ನಮ್ಮ ಧಮನಿ ಧಮನಿಯಲ್ಲಿ, ಉಸಿರು ಉಸಿರಿನಲ್ಲಿ, ಕಣಕಣದಲ್ಲಿ ಮೈಸೂರು ಅರಸರಿದ್ದಾರೆ. ಯಲಹಂಕದ ಪ್ರಭುಗಳು, ಹ ಯಲಹಂಕದ ಪ್ರಭುಗಳು ಆಯ್ತಾ? ಇಲ್ಲಿ ನೋಡಿ, ಮೈಸೂರಲ್ಲಿ ಒಂದೇ ಒಂದು ಮೈಸೂರು ಅಂತ ಬಂದಿದ್ರಿಂದ ಒಂದು ಒಂದು ಸ್ಪೆಷಲ್ ಆಗಿ ಹೇಳ್ಬಿಡ್ತೀನಿ. ರಕ್ಕಸ ತಂಗಡಿಯಿಂದ ಜರ್ಜರಿತವಾಗಿದ್ದ ವಿಜಯನಗರದ ಈ ಆಳ್ವಿಕೆಯಲ್ಲಿ ನಾಲ್ವಡಿ ಚಾಮರಾಯರು ಮೈಸೂರಿಗೆ ಒಡೆಯರಾಗಿದ್ರು. ನಾಲ್ಕನೇ ಚಾಮರಾಜ ಒಡೆಯರು. ನಮ್ಮ ಚಾಮರಾಜಪೇಟೆ ಕಟ್ಟಿದವ್ರು ಎಷ್ಟನೇ ಚಾಮರಾಜ ಒಡೆಯರಲ್ಲಿ? ಹತ್ತನೇ ಚಾಮರಾಜ ಒಡೆಯರು. ಅಂದ್ರೆ ಚಾಮರಾಜ ಒಡೆಯರು ಅನ್ನೋರು ಹತ್ತು ಜನ ಇದ್ರು ಇಪ್ಪತ್ತೈದು ಜನದಲ್ಲಿ. ಅದರಲ್ಲಿ ನಾಲ್ಕನೇ ಚಾಮರಾಜ ಒಡೆಯರು was in charge of Mysuru. ಆಗ ಐತರು ಶ್ರೀರಂಗಪಟ್ಟಣದ ಮಂಡಲಾಧಿಕಾರಿಗೆ ತಾನು ಸಲ್ಲಿಸತಕ್ಕಂಥ ಕಪ್ಪವನ್ನು ತಪ್ಪಿಸು ವಿಜಯ ಗಡಿಗಳನ್ನು ಭದ್ರಪಡಿಸಿ ತಾನು ಸಾಮರ್ಥ್ಯವನ್ನು ಬೆಳೆಸುವ ಕ್ರಮವನ್ನು ಆಚರಿಸತೊಡಗಿದರು. ಅರ್ಥ ಆಯ್ತೆ? ಸೊ ಈ ಏನು ರಕ್ಷ ರಕ್ಕ ರಾ- ರಾಕ್ಷಸ ತಂಗಡಿಯಿಂದ ಇವರು ಏನು ಇದಾಗಿದ್ರಲ್ಲ, ವಾರ್ ಮಾಡಿ ಜರ್ಜರಿತರಾಗಿದ್ರಲ್ಲ, ಆಗ ಈ ಗಡಿಗಳನ್ನ ಬೆಳೆಸುವ ಕ್ರಮವನ್ನು ಆಚರಿಸತೊಡಗಿದರು ನಾಲ್ಕನೇ ಚಾಮರಾಜ ಒಡೆಯರು. ಯಲಹಂಕದ ಪ್ರಭುಗಳು ನಿಮ್ಗೆ ಗೊತ್ತೇ ಗೊತ್ತು, ನಮ್ಮ ಯಲಹಂಕ ಪ್ರಭುಗಳು ಆಯ್ತಾ? ಈ ಮಂಡಲ ರಾಜ್ಯಗಳ ಅಭ್ಯುದಯದಿಂದ ಹದಿನಾರು ಹದಿನೇಳನೇ ಶತಮಾನಮಾನಗಳಲ್ಲಿ ದಕ್ಷಿಣ ದೇಶದ ಭಾಗಗಳಲ್ಲಿ ಹೊಸ ಹೊಸ ಪಟ್ಟಣಗಳು, ಹೊಸ ಹೊಸ ರಾಜಧಾನಿಗಳು. ಇದು ನೋಡಿ ಮಜಾ. ಈಗ ಸಾವಿರದ ಐನೂರ ಅರವತ್ತೈದು ಆದ್ಮೇಲೆ ಎಲ್ಲ ಒಂಥರ ಕಪ್ಪ ಕೊಡ್ತಾ ಇದ್ರು, they were not totally under the control. ಇದೊಂಥರ ವರ್ಕ್ ಫ್ರಮ್ ಹೋಮ್ ತರ. ನೀನ್ ನಮ್ಗೆ ಏನ್ ಮಾಡ್ಬೇಕು ಮಾಡ್ಕೊಟ್ಬಿಡಪ್ಪ, ನೀನ್ ಏನಾರ ಮಾಡ್ಕೊ, ಮಿಕ್ಕಿದ್ದು ನಿನಗೆ ಕೊಡ್ಬೇಕಾದ್ರೆ ದುಡ್ಡು ಕೊಟ್ಬಿಡು ಅನ್ನೋ ಲೆವೆಲ್ಗೆ ಬಂದ್ಬಿಟ್ರು ಪೆನ್ಕೊಂಡೆ ಅರಸರು. ನಿಮ್ಮ ಹತ್ರ ನಾವು ಕೈ ಹಾಕಕ್ಕಾಗಲ್ಲ, ಯಾಕಂದ್ರೆ ನಮ್ಮ ಹತ್ರ ಶಕ್ತಿನೇ ಇಲ್ಲ. ನೋ ಗುಡ್ದ, ನೋ ಕ್ಷಾತ್ರ.
ಈ ಒಟ್ಟಿನಲ್ಲಿ ಎಲ್ಲ ತಣ್ಣಗಿದ್ರೆ ಸಾಕು ನಮ್ಗೆ, ಬರೋ ಕಪ್ಪ ಬರ್ತಾ ಇದ್ರೆ ಸಾಕು ಅನ್ನೋ ಮೂಲಕ್ಕೆ ಬಂದಾಗ ಏನಾಯ್ತು, ಈ ಮಂಡಲಗಳ ರಾಜ್ಯದ ಅಭ್ಯುದಯದಿಂದ, ಮಂಡಲ ರಾಜ್ಯಗಳು ಅಂದ್ರೆ ಸಾಮಂತ ರಾಜ್ಯಗಳು, ಅಭ್ಯುದಯ ಅಂದ್ರೆ ಬೆಳೆಯಕ್ ಶುರುವಾಯ್ತು. ಯಾವಾಗ ಅವ್ರಿಗೆ ಕಪ್ಪ ಕೊಡೋದು ಕಡಿಮೆ ಆಯ್ತು ಅಂದ್ರೆ ಮುಂಚೆ ತರ ಇಲ್ವಲ್ಲ, ಮುಂಚೆ ಎಲ್ಲಾನು ಕೊಡ್ಬೇಕಾಯ್ತು, ಎಲ್ಲಾ ರಿಪೋರ್ಟ್ ಮಾಡ್ಬೇಕಾಯ್ತು, ಎಲ್ಲ ಅವ್ರನ್ನೇ ಕೇಳ್ಕೊಂಡ್ ಮಾಡ್ಬೇಕಾಯ್ತು. ಕೆಂಪೇಗೌಡರು ಬೆಂಗಳೂರು ಕಟ್ಟಕ್ ಹೋಗಿ ಅಚ್ಯುತರಾಯನ ಕೇಳಿದ್ರು ಅನ್ನೋದು ನೀವು ಮರಿಬೇಡಿ. ಇಲ್ಲಿ ಕೆಂಪೇಗೌಡರ ಸಾಮರ್ಥ್ಯ ಇದ್ರೂನು ಅಚ್ಯುತರಾಯರ ಕೃಪಾಶೀರ್ವಾದದಿಂದ ಅವ್ರು ಬೆಂಗಳೂರು ಕಟ್ಟಿದ್ರು ಅಂತ ಬರೀತಾರೆ ಇತಿಹಾಸದಲ್ಲಿ. ಸೊ ಅದು ಒಟ್ಟಾಯ್ತು. ಈಗ ಈ ತಿರುಮಲ ರಾಯರ ಕಾಲಕ್ಕೆ ಅವೆಲ್ಲ ಇಲ್ಲ, ಎಲ್ಲ ಪೋಯ. ಈಗ ಏನಿದ್ರು ನಮ್ದು, ನಾವೇನು ಅಭ್ಯುದಯ ನಮ್ದು ಶುರು ಮಾಡ್ದು, ಅವ್ರು ಕೊಟ್ಟ ಮೇಲೆ ನಮ್ ಡಿಸಿಷನ್ ಇಂದ ಊರ್ ಬೆಳೆಸಕ್ ಶುರು ಮಾಡ್ದೋ. ದಕ್ಷಿಣ ದೇಶದ ಆಯಾ ಭಾಗಗಳಲ್ಲಿ ಹೊಸ ಹೊಸ ಪಟ್ಟಣಗಳು, ರಾಜಧಾನಿಗಳು ಹುಟ್ಟಿ ಬೆಳೆದವು ಅಲ್ವಾ. ಯಲಹಂಕ ಪ್ರಭುಗಳು ಬಂದ್ರು, ಕೆಂಪೇಗೌಡರು ಬಂದು ಬೆಂಗಳೂರು ಕಟ್ಟಿದ್ರು, ಇವೆಲ್ಲ ಆಗ್ಲೇ ಅಲ್ವಾ ಆಗಿದ್ದು, ಆಯ್ತಾ. ಇವು ಕೆಲಕಾಲ ಭಾರತೀಯ ನಾಗರಿಕತೆಯ ಕೇಂದ್ರಗಳಾಗಿ ಹೊಳೆದು ದಕ್ಷಿಣ ಭಾರತದ ವೈಭವವನ್ನು ಹೆಚ್ಚಿಸಿದವು. Of course, no doubt, no doubt in Mysuru Bengaluru ದಕ್ಷಿಣ ಭಾರತವನ್ನ ಬೆಳಗಿದ್ದೇ ಮೈಸೂರು ಬೆಂಗಳೂರು ಅಲ್ವೇನ್ರಿ? ವಿಜಯನಗರ ಆದ್ಮೇಲೆ ಯಾವ್ದು ಅದಕ್ಕೆ ಈಕ್ವಲೆಂಟ್ ಆಗಿ ಅದಕ್ಕಿಂತ ಜಾಸ್ತಿ ಬೆಳೆದವ್ರು ಯಾರು? ನಾವೇ, ಮೈಸೂರು ಬೆಂಗಳೂರು ಜನ ನಾವೇ ಬೆಳೆದವ್ರು ಅದನ್ನ ಅಲ್ವಾ. ಈ ಆಳ್ವಿಕೆಯಲ್ಲಿ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗುವ ಸನ್ಮಾನವನ್ನು ಪಡೆದ ಪೆನುಕೊಂಡೆ ಪಟ್ಟಣವು ಅತಿಭದ್ರವಾದ ದುರ್ಗವೆಂದು ಎಂದಿನಿಂದಲೂ ವಿಖ್ಯಾತಿಯಾಗಿತ್ತು. ಇದು ಪ್ರಾಂತ್ಯಾಧಿಪತಿಯ ಸ್ಥಳ ನಿವಾಸವಾಗಿದ್ದು ಸಾಮ್ರಾಜ್ಯದ ದ್ವಿತೀಯ ರಾಜಧಾನಿಯಾಗಿ ಎಣಿಸಲ್ಪಡುತ್ತಿತ್ತು. ಇದು ಆಗಾಗ ರಾಜವಂಶದ ಬಂದಿಗಳಿಗೆ ಕಾರಾಗೃಹವೂ ಆಗಿತ್ತು. ಆಯ್ತಾ. ನರಸನಾಯಕರು ತಾನು ಪ್ರದಭಷ್ಟ ಮಾಡಿದ ಇಮ್ಮಡಿ ಸಾಳುವ ನರಸಿಂಹನನ್ನು ಇಲ್ಲಿಯೇ ತಂದಿರಿಸಿ ತನ್ನ ರಾಜ್ಯ ತೃಷ್ಣೆಗೆ ಬಲಿಯಾಗಿಸಿದ್ದನು. ನರಸನಾಯಕ ಅಂದ್ರೆ ಯಾರು? ಕೃಷ್ಣದೇವರಾಯ ಮಹಾರಾಯರ ತಂದೆ. ಅವತ್ತು ಇಮ್ಮಡಿ ಸಾಳುವ ನರಸಿಂಹರಾಯ ಅನ್ನೋನು ಯಾರು ಈ ವಿಜಯನಗರ ಸಾಮ್ರಾಜ್ಯದ ಮೇಲೆ ದಂಗೆ ಎದ್ದಾಗ ಅವನ್ ತಗೊಂಬಂದು ಇದೇ ಪೆನ್ಕೊಂಡೆಗೆ ಹಾಕಿದ್ರು. ಈ ಪೆನುಕೊಂಡೆ, ಚಂದ್ರಗಿರಿ, ವೆಲ್ಲೂರು ಇವೆಲ್ಲ ಜೈಲ್ಗಳು ಕಣ್ರಿ. ನೋಡ್ರಿ ಇವ್ರುಗಳ ದುರಂತ ಹೆಂಗೆ, ಯಾವ್ದನ್ನ ಇವ್ರು ಜೈಲ್ಗಳು ಮಾಡ್ಕೊಂಡಿದ್ರು ಅಲ್ಲೇ ಹೋಗಿ ಇವ್ರು ಕೂತ್ಕೊಂಡು ರಾಜ್ಯ ಆಳುವಂತ ದುಸ್ಥಿತಿಗೆ ಇವ್ರು ಬಂದ್ಬಿಟ್ರು ನೋಡ್ರಿ. ಆಯ್ತಾ. ಕೃಷ್ಣದೇವರಾಯರಿಗೆ ಇದು ತಮ್ಮ ಪ್ರೀತಿಯ ವಿಹಾರ ಭೂಮಿಯಾಗಿದ್ದಿತು. ಚೆಲುವೆ ಎಲ್ಲಿರುವೆ, ಕೃಷ್ಣದೇವರಾಯರು ಮಜಾ ಮಾಡ್ತಾ ಇದ್ರಲ್ಲಿ ಅಂತ ಅರ್ಥ. ಅದು ವಿಹಾರ ಭೂಮಿಯಾಗಿದ್ದಿತು. ಈ ಮೇರೆಗೆ ಪೆನುಕೊಂಡವು ನಿಜವಾದ ರಾಜಧಾನಿಯ ಸ್ಥಳವೆಂದು ನಿಶ್ಚಿತವಾಗಿದ್ದರೂ ಸಾಮ್ರಾಜ್ಯದ ಪೂರ್ವ ರಾಜಧಾನಿಯ ಸ್ಮಾರಕವಾಗಿಯೂ ವಿಜಯನಗರ ಸಾಮ್ರಾಜ್ಯದ ಧಾರಾವಾಹಿತ್ವವನ್ನು ಸೂಚಿಸುವುದಕ್ಕಾಗಿಯೂ ಕೆಲವು ಸಮಯಗಳಲ್ಲಿ ಈ ಮನೆತನದ ಅರಸರ ರಾಜಧಾನಿಯನ್ನು ಹೇಳುವಾಗ ವಿದ್ಯಾನಗರ, ವಿಜಯನಗರ ಅಥವಾ ಹಂಪೆ ಹಸ್ತಿನಾವತಿ ಅಂತ ಸಾಂಕೇತಿಕ ನಿದರ್ಶನಗಳು ದೊರೆತವು. ಇದೇನ್ ಗೊತ್ತೇನ್ರಿ ಇವ್ರು ಬರ್ದಿರೋದು? ವಿಜಯನಗರ ಆಗೋಯ್ತು ಈಗ, ಡೈ ಕಂಪ್ಲೀಟ್ಲಿ ಗಾನ್. ನಾವು ಪೆನುಕೊಂಡೆ ಅಂತಾನೆ ಹೇಳ್ಕೋಬೇಕಾಯ್ತು, ಇವ್ರು ಹೇಳ್ಕೊತಿರ್ಲಿಲ್ಲ. ನಾವು ಪಂಪಾಪತಿಗಳು, ನಾವು ವಿದ್ಯಾನಗರದವರು, ನಾವು ವಿಜಯನಗರದವರು ಅಂತ ಇವ್ರು ಹೇಳ್ಕೋಬೇಕಾದಂತ ಪರಿಸ್ಥಿತಿ ಬಂದ್ಬಿಡ್ತೀವಿ.
ನೋಡ್ರಿ, ಈಗ ಇಲ್ಲಿ ಎದುರಿಸ್ತಿರಲ್ಲಪ್ಪ ಕೂತ್ಕೊಂಡು. ಈಗ ಈಗ ಚೆನ್ನಪ್ಪ ನಾಯಕ ಬಿಜಾಪುರದ ಸೈನಿಕ ಮುಸ್ತಫಾ ಖಾನ್ ಅನ್ನು ತೀಡ್ಬಿಟ್ಟು ಕಳಿಸ್ತಾ ತಾನೆ, ಅದನ್ನೇ ಹಂಪೆಲ್ ಕೂತ್ಕೊಂಡು ಮಾಡೋರಿ ನೀವು ಅಲ್ವಾ? ಅದನ್ನೇ ಹಂಪೆಲ್ ಕೂತ್ಕೊಂಡು ಮಾಡ್ಬೋದಾಯ್ತಲ್ಲ ನೀವು. ಯಾಕೆ ಪೆನುಕೊಂಡೆ ತನಕ ಓಡ್ ಬಂದ್ಬಿಟ್ರಿ ನೀವು? ರಾಜ ಅಂದ್ಮೇಲೆ ಕ್ಷಾತ್ರ ಗುರು, ನೀನು ಹೊಡೆದಾಡಿ ರಣರಂಗದಲ್ಲಿ ಸಾಯಕ್ಕೆ ನೀನ್ ಇರೋದು, ಎಂಜಾಯ್ ಮಾಡಕ್ಕಲ್ಲ. ರಣರಂಗದಲ್ಲಿ ಸಾಯಕ್ಕೆ ತಕತ್ತಿದ್ದವನೇ ರಾಜ ಆಗೋದು. ಅದನ್ನ ಅಳಿಯ ರಾಮರಾಯರು ಎಲ್ಲ ತೋರ್ಸ್ಕೊಟ್ಟಿದ್ದಾರೆ. ನೀವು ಹಂಗ್ ಬದುಕ್ಬೇಕಾಯ್ತು ಅಂತ ನಂದು ಒಂದು ಇದು, ಆಯ್ತಾ? ಸೊ ಈ ರೀತಿ ಇದೆಲ್ಲ ಆಗಿದ್ರಿಂದ ತಿರುಮಲ ರಾ ತಿರುಮಲ ರಾಯನ ರಾಜ್ಯಭಾರದಲ್ಲಿ ವೆಂಕಟಾದ್ರಿಯು ಆತನ ಪ್ರೌಢ ಮಕ್ಕಳಾದಂತ ಆ, ಮೂರು ಮಕ್ಕಳು ನೆರವಾಗ್ತಾ ಇದ್ರು. ಅಫ್ಕೋರ್ಸ್ ಈಗ ನಾನು ಆಲ್ರೆಡಿ ಹೇಳಿದ್ದೀನಿ, ರಾಯರ ಮಕ್ಕಳಲ್ಲಿ ನಾಲ್ಕು ರಘುಪತಿ ರಾಯ ತೀರ್ಕೊಂಡಿದ್ದಾನೆ. ಇವು ಮೂರು ಮಕ್ಕಳು ಇವರು ಧುರಂಧರರಾಗಿ ಮೇಲೆ ಹೇಳಿದಂತೆ ಸಾಮ್ರಾಜ್ಯದ ಬೇರೆ ಬೇರೆ ಭಾಗಗಳನ್ನ ಆ ಆಳ್ತಾ ಇದ್ರು, ಆಯ್ತಾ? ಸೊ ಹೀಗೆ ನಡೀತಾ ಇದ್ದಾಗ ಏನು ಎಲ್ಲ ನಾನು ಹೇಳಿದಾಗೆ ಅವನು ರಿಟೈರ್ ಆಗ್ಬಿಟ್ಟಿರ್ತಾನೆ. ತಿರುಮಲ ರಾಯ ಎಲ್ಲ ರಿಟೈರ್ ಆಗಿ ಅವನು ತನ್ನದೇನು ಈಗ ನಡೀತಾ ಇಲ್ಲಪ್ಪ ಆಯ್ತು ಅಂತ ಎಲ್ಲ ಕೂತ್ಕೊಂಡಾಗ ರಾಕ್ಷಸ ತಂಗಡಿಯ ಪರಿಣಾಮ ನೋಡಿ ಅದೆಷ್ಟು ಬರುತ್ತೆ. ಮೊದಮೊದಲು ವಿಜಯನಗರ ಹೋಯ್ತು, ಅದರ ಉತ್ತರ ಭಾಗ ಹೋಯ್ತು, ದಕ್ಷಿಣ ಭಾಗ ಹೋಯ್ತು, ಪಶ್ಚಿಮ ಭಾಗ ಗಡಿಗಳು ಸಡಿಲಾಗಿ ಮೆಲ್ಲ ಮೆಲ್ಲನೆ ಕೈ ಬಿಟ್ಟು ಹೋಗಲನುವಾದವು. ಗಡಿಗಳು ಮೆಲ್ಲ ಮೆಲ್ಲನೆ ಕೈ ಗಡಿಗಳು ಎಲ್ಲ ಬಾರ್ಡರ್ ಎಲ್ಲ ನಿಧಾನಕ್ಕೆ ಹೋಗಿ ಬೇರೆ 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 ಸೇರ್ಕೊಳಕ್ ಶುರು ಆಯ್ತು ಎಲ್ಲ ಬಾರ್ಡರ್, ಆಯ್ತಾ? ಈ ಕಾಲದಲ್ಲಿ ಮಹಮ್ಮದೀಯ ರಾಷ್ಟ್ರಗಳಿಯೂ ನಿರ್ಬಲತೆಯು ಒಳಜಗಳಗಳು ನೆಲೆಗೊಂಡಿದ್ದವು. ಆದರೂ ಈಗ ಅವರವರೇ ಕಚ್ಚಾಡ್ಕೊಂಡಿದ್ರು ಅಲ್ಲೂನು. ಆದರೂ ಪೆನುಕೊಂಡೆಯ ಮೇಲೆ ದಾಳಿ ಮಾಡಲು ಸಮರ್ಥವೇ ಆಗಿದ್ದವು. ಅದು ಅಂಡರ್ಲೈನ್ ಮಾಡ್ಕೋಬೇಕು ನೀವು. ಅವರವರೇ ಜಗಳ ಆಡ್ತಿದ್ರು ಒಬ್ಬೊಬ್ಬರೇ ಬಂದ್ರು ಪೆನ್ಕೊಂಡೆ ಮೇಲೆ ಸಮರ್ಥವಾಗಿ ಯುದ್ಧ ಮಾಡಬಹುದಾಯ್ತು. ಮೊದಲು ಐದ್ ಜನ ಬಂದಿದ್ರು, ಈಗ ಒಬ್ಬೊಬ್ಬರೇ ಬಂದು ಹೊಡಿಬೋದಾಗಿತ್ತು ಅಂದ್ರೆ ಲೆಕ್ಕ ಹಾಕ್ರಿ, ಎಲ್ಲಿತ್ತು ನಮ್ಮ ಬಲ, ಎಲ್ಲಿಗೆ ಬಂತು ನಮ್ಮ ಬಲ, ಅಲ್ವಾ? ಆಯ್ತಾ? ತಿರುಮಲರಾಯನು ಯೋಚಿಸಿದಂತೆ ಆತನ ಪ್ರಬುದ್ಧ ಪುತ್ರರಾದ ಶ್ರೀರಂಗ ಮೊದಲಾದವು ಆಂಧ್ರ ಮೊದಲಾದ ಪ್ರಾಂತ್ಯಗಳಲ್ಲಿ ಅರಿಗಳ ಆಕ್ರಮಣವನ್ನು ಕೆಲಮಟ್ಟಿಗೆ ತಡೆದು ನಿಲ್ಲಿಸಿ ಸಾಮ್ರಾಜ್ಯದಲ್ಲಿ ಮತ್ತೆ ಶಕ್ತಿ ಸುವ್ಯವಸ್ಥೆ ಬೆಳಗುವಂತೆ ಕೆಲ ಕಾಲ ಹೆಣಗಿದರು. ಈ ವರ್ಡಲ್ಲೇ ಅರ್ಥ ಆಗ್ಬಿಡುತ್ತೆ ನಿಮ್ಗೆ. ಸಾಮ್ರಾಜ್ಯನ ಎತ್ತಕ್ಕೆ ಹೆಣಗಿರೋದು ಪಾಪ ಅವರು ತಾನು ಇನ್ನೇನ್ ಮಾಡಕ್ ಸಾಧ್ಯ? ಎಲ್ಲ ಸಂದರ್ಭ ಸಾಂದರ್ಭಿಕ ಬಲಿಪಶುಗಳು ಅಲ್ವಾ, ಏನು ಮಾಡಕ್ಕಾಗಲ್ಲ. ಆದರೆ ಬಲಗೆಡುವ ಸಾಮ್ರಾಜ್ಯವು ಬಲವುಳ್ಳ ಅರಿಗಳನ್ನು ಬಹುಕಾಲ ಎದುರಿಸಲು ಸಮರ್ಥವಾಗಲಿಲ್ಲ. ಮುಂದಿನ ಕೆಲವು ಆಳ್ವಿಕೆಗಳಷ್ಟರಲ್ಲಿ ಮೇಲೆ ಹೇಳಿದ ಸಾಮ್ರಾಜ್ಯದ ಭಾಗಗಳು ಚಿರಕಾಲ ವಿಜಯನಗರಕ್ಕೆ ಎರವಾದವು. ಎರವಾದವು ಅಂದ್ರೆ ಬಿಟ್ಟು ಹೊರಟೋದವು ಅಂತ ಅರ್ಥ. ಎಲ್ಲ ಹೊರಟೋದವು. ಇದು ಒಟ್ಟಾರೆಯಾಗಿ ತಿರುಮಲ್ ಇನ್ನೊಂದು ಸ್ವಲ್ಪ ಇದೆ, ಇನ್ನೊಂದು ಸ್ವಲ್ಪ ಇದೆ ತಿರುಮಲ ನಾನು ಹೇಳ್ತೀನಿ.
ಇನ್ನು ಮುಂದಕ್ಕಿದೆ ತಿರುಮಲ ರಾಯಂದು, ಹಿಂಗೆ ಮುಂದಕ್ಕೆ ಹೋಗುತ್ತೆ. ಆಮೇಲೆ ತಿರುಮಲ ರಾಯ ಆದ್ಮೇಲೆ ಮುಂದಕ್ಕೆ ಬರ್ತಾರೆ. ಆದ್ರೆ ಇದೇನಾಯ್ತಪ್ಪ ಈಗ ಅಂತಂದ್ರೆ, ಏನೋ ತಕ್ಕ ಮಟ್ಟಿಗೆ ಇದೀವಪ್ಪ ಈಗ, ತಕ್ಕ ಮಟ್ಟಿಗೆ ಏನೋ ಇದೀವಿ. ಹೆಂಗೆ ಅಂತಂದ್ರೆ ಇದು ಹೆಂಗೆ ಗೊತ್ತೇನ್ರಿ, ಅಪ್ಪನ ಕಾಲದಲ್ಲಿ ಫಾರ್ಟಿ ಸಿಕ್ಸ್ಟಿ ಸೈಟು, ಊರ ಎಕರೆ ಊರಲ್ಲಿ ನಲ್ವತ್ತು ಎಕರೆ ಗದ್ದೆ, ಬ್ಯಾಂಕ್ ಬ್ಯಾಲೆನ್ಸ್ ಎಲ್ಲ ಇದ್ದು, ಮಗ ಇಸ್ಪೀಟ್ ಆಡಿ ಕುಡ್ದು ಎಲ್ಲ ಹಾಳಾಗೋಗ್ಬಿಟ್ಟು ಇಲ್ಲಿ ಬಂದು ಜನತಾ ಕಾಲೋನಿಲಿ ಒಂದು ಟ್ವೆಂಟಿ ತರ್ಟಿ ಮನೆ ತಕೊಂಡು ಏನೋ ತಕ್ಕ ಮಟ್ಟಿಗೆ ಇದೀವಪ್ಪ ಈಗ ಹೆಂಗೋ ಇದೀವಿ ಸುಮಾರಾಗಿ ಅಂತೀವಲ್ಲ. ಅಪ್ಪಂದೆಲ್ಲ ಹೋಯ್ತು, ಅಪ್ಪಂದೆಲ್ಲ ಹೋಯ್ತು. ನಾನು ಎಷ್ಟೋ ಮನೆಗಳನ್ನ ಮನೆ ತಂದವ್ರನ್ನ ಮಾತಾಡ್ಸಕ್ ಹೋಗ್ತೀನಿ ವಿಡಿಯೋ ಮಾಡ್ಬೇಕಾದ್ರೆ ನಾಚ್ಕೋತಾರೆ ಅವರು. ಸರ್ ನಿಮ್ಮ ವಂಶ ಹೇಳಿ ವಿಚಾರ ಅಂದ್ರೆ ನಾಚ್ಕೋತಾರೆ. ಯಾಕೆಂದ್ರೆ ಅವ್ರ ವಂಶ ಹೇಳ್ತಿರೋದಕ್ಕೂ ಅವ್ರು ಇರೋದಕ್ಕೂ ಸಂಬಂಧವೇ ಇರಕ್ಕಿಲ್ಲ. ಅವ್ರು ಹೇಳ್ತಿರೋದೆಲ್ಲ ಹತ್ತಾರು ಸಾವಿರ ಕೋಟಿ ವಂಶ ಇರ್ತದೆ, ಅವ್ರು ನೋಡಿದ್ರೆ ಇಲ್ಲೆಲ್ಲೋ ಬಿ ಬೆಂಗಳೂರಲ್ಲಿ ಓಡಾಡ್ಕೊಂಡ್ರು, ಸಂಬಂಧವೇ ಇರಲ್ಲ. ಅದಕ್ಕೆ ಹೇಳ್ಕೊಳ್ಳಲ್ಲ ರೀ. ಎಷ್ಟೋ ವಂಶದವರು ನಾವು ಸಿಕ್ ತುಂಬಾ ಜನ ನಾ ಹುಡುಕ್ತಾ ಇರ್ತೀನಿ, ಇವ್ರ ವಂಶದವ್ರು ಇಲ್ಲಿ, ಇವ್ರ ವಂಶದವ್ರು ಇಲ್ಲಿ, ಇವ್ರ ವಂಶದವ್ರು, ನಾ ಹುಡುಕ್ತಾನೆ ಇರ್ತೀನಿ. ಮೈಸೂರಲ್ಲಿ ಹೈದರಾಲಿ ಕಾಲದಲ್ಲಿ ಮಿನಿಸ್ಟರ್ ಆಗಿದ್ದಂಥ ನಮ್ಮವ್ರು ಎಲ್ಲಿದ್ದಾರೆ ಎಲ್ಲ ಹುಡುಕ್ತಾ ಇರ್ತೀನಿ. ನಾನೇನು ಸುಮ್ಮ ಕೂತಿರಲ್ಲ, ಇದೇ ಕೆಲಸ. ಆದ್ರೆ ಹೇಳ್ಕೊಳ್ಳೋದೇ ಇಲ್ಲ ಇವರು. ಚೆನ್ನಾಗಿರೋರು ಮಾತ್ರ ಹೇಳ್ಕೊತಾರೆ ಅಷ್ಟೇ. ಅವರೇ ಕರೀತಾರೆ ಫೋನ್ ಮಾಡಿ, ನೋಡಿ ನಾವಿಂಥ ವಂಶಸ್ಥರು, ನಮ್ಮಲ್ಲಿ ನಮ್ಮ ತಾತಂದು ಕತ್ತಿ ಇದೆ, ಪದಕ ಇದೆ, ಬನ್ನಿ ನೀವು ಅಂತಾರೆ. ಚೆನ್ನಾಗಿಲ್ಲದೆ ಇರೋರು ಕರೆಯಲ್ಲ. ನಾನೇ ಹುಡ್ಕೊಂಡು ಹೋದ್ರು ಅವ್ರು ಏನು ಅಂತ ಇಂಟ್ರೆಸ್ಟ್ ತೋರ್ಸಲ್ಲ. ಬೇಡಿ ಸಾರ್, ಬೇಡಿ ಧರ್ಮಿ, ಬೇಡ ಗುರು, ಯಾಕಮ್ಮ ಇವೆಲ್ಲ ತೋರಿಸ್ತೀಯ ಅಂತಾರೆ. ವಿಜಯನಗರ ಆ ಕತೆ ಆಗೋಯ್ತು. ನಾಳೆ ನೋಡೋಣ ಮಿಕ್ಕಿದ್ದು.